ಎಲ್ಲರಿಗೂ ನಮಸ್ಕಾರ. ಬನದ ಹುಣ್ಣಿಮೆಯ ಪ್ರಯುಕ್ತ ಬನಶಂಕರಿ ದೇವಿಗೆ ಆರತಿ ಹಾಡನ್ನು ಹಾಡ್ತಾ ಇದ್ದೀನಿ. ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ, ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದ ಆರತಿ ಮಾಡೋಣ ಬನ್ನಿ, ತುಪ್ಪದ ಆರತಿ ಮಾಡೋಣ. ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ, ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದ ಆರತಿ ಮಾಡೋಣ ಬನ್ನಿ, ತುಪ್ಪದ ಆರತಿ ಮಾಡೋಣ. ದುರ್ಗಮನಳಿಸಲು ಧರೆಗೆ ಬಂದ ದುರ್ಗಾದೇವಿಗೆ, ದುರ್ಗಮನಳಿಸಲು ಧರೆಗೆ ಬಂದ ದುರ್ಗಾ ದೇವಿಗೆ, ಸ್ವರ್ಗದಂಥ ಸುಖವ ಭೂಮಿಗೆ ತಂದ ಮಾತೆಗೆ, ಸ್ವರ್ಗದಂಥ ಸುಖವ ಭೂಮಿಗೆ ತಂದ ಮಾತೆಗೆ, ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ, ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದ ಆರತಿ ಮಾಡೋಣ ಬನ್ನಿ, ತುಪ್ಪದ ಆರತಿ ಮಾಡೋಣ. ಶತಾಕ್ಷಿಯಾಗಿ ಕಣ್ಣೀರನ್ನು ಸುರಿಸಿದಂಥ ತಾಯಿಗೆ, ಶತಾಕ್ಷಿಯಾಗಿ ಕಣ್ಣೀರನ್ನು ಸುರಿಸಿದಂಥ ತಾಯಿಗೆ, ಮಾತೆಯಾಗಿ ಕೆರೆ ಬಾವಿಗಳ ತುಂಬಿದ ಬಳಿಗೆ, ಮಾತೆಯಾಗಿ ಕೆರೆ ಬಾವಿಗಳ ತುಂಬಿದವಳಿಗೆ, ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ, ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದ ಆರತಿ ಮಾಡೋಣ ಬನ್ನಿ, ತುಪ್ಪದ ಆರತಿ ಮಾಡೋಣ. ತರಕಾರಿಗಳ ಜಗಕ್ಕೆ ಕೊಟ್ಟ ಶಾಕಂಬರಿಗೆ, ತರಕಾರಿಗಳ ಜಗಕ್ಕೆ ಕೊಟ್ಟ ಶಾಕಂಬರಿಗೆ, ಪರಮಬರವನು ಕಳೆದಂಥ ಬನಶಂಕರಿಗೆ, ಪರಮಬರವನು ಕಳೆದಂಥ ಬನಶಂಕರಿಗೆ, ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ, ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದಾರತಿ ಮಾಡೋಣ ಬನ್ನಿ, ತುಪ್ಪದಾರತಿ ಮಾಡೋಣ. ಸಿಂಹದ ಮೇಲೆ ಕುಳಿತಿರುವ ಸಿಂಹವಾಹಿನಿಗೆ, ಸಿಂಹದ ಮೇಲೆ ಕುಳಿತಿರುವ ಸಿಂಹವಾಹಿನಿಗೆ, ಸಂಹರಿಸಿ ದುಷ್ಟರ ಹಿಗ್ಗುವ ದುಷ್ಟಧ್ವಂಸಿಗೆ, ಸಂಹರಿಸಿ ದುಷ್ಟರ ಹಿಗ್ಗುವ ದುಷ್ಟಧ್ವಂಸಿಗೆ, ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ, ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದಾರತಿ ಮಾಡೋಣ ಬನ್ನಿ, ತುಪ್ಪದಾರತಿ ಮಾಡೋಣ. ಬಾದಾಮಿ ಕ್ಷೇತ್ರದಿ ನೆಲೆಸಿಂತಿರುವ ಬಾದಾಮಿ ವಾಸಿಗೆ, ಬಾದಾಮಿ ಕ್ಷೇತ್ರದಿ ನೆಲೆ ನಿಂತಿರುವ ಬಾದಾಮಿ ವಾಸಿಗೆ, ಸದಾ ಸನ್ಮಂಗಳವ ಮಾಡುವ ಮಂಗಳರೂಪಿಗೆ, ಸದಾ ಸನ್ಮಂಗಳವ ಮಾಡುವ ಮಂಗಳರೂಪಿಗೆ, ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ, ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದಾರತಿ ಮಾಡೋಣ ಬನ್ನಿ, ತುಪ್ಪದಾರತಿ ಮಾಡೋಣ. ಪುಷ್ಯ ಮಾಸದ ಹುಣ್ಣಿಮೆ ದಿನದಿ ಬರುವ ಅಂಬೆಗೆ, ಪುಷ್ಯ ಮಾಸದ ಹುಣ್ಣಿಮೆ ದಿನದಿ ಬರುವ ಅಂಬೆಗೆ, ಪುಷ್ಪದಂತೆ ನಗು ನಗುತ್ತಾವರ ನೀಡುವ ದೇವಿಗೆ, ಪುಷ್ಪದಂತೆ ನಗು ನಗುತ್ತಾ ವರ ನೀಡುವ ದೇವಿಗೆ, ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ. ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದಾರತಿ ಮಾಡೋಣ, ಬನ್ನಿ ತುಪ್ಪದಾರತಿ ಮಾಡೋಣ. ಹೃದಯದ ಭಕ್ತಿಯ ದೀಪದ ಆರತಿ ಜಗದೀಶ್ವರಿಗೆ, ಹೃದಯದ ಭಕ್ತಿಯ ದೀಪದ ಆರತಿ ಜಗದೀಶ್ವರಿಗೆ, ಆಧಾರವಾಗಿ ಹಸಿರಿಹರಿ ಅನುಜೆ ಬನಶಂಕರಿಗೆ, ಆಧಾರವಾಗಿ ಹಸಿರಿಹರಿ ಅನುಜೆ ಬನಶಂಕರಿಗೆ, ಶಂಕರಿಗೆ ಬನಶಂಕರಿಗೆ ಭಕ್ತಿಯ ಆರತಿ ಎತ್ತೋಣ. ಸಂಕಟವೆಲ್ಲವ ಕಳೆವ ದೇವಿಗೆ ತುಪ್ಪದಾರತಿ ಮಾಡೋಣ, ಬನ್ನಿ ತುಪ್ಪದಾರತಿ ಮಾಡೋಣ.